ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಾನೊಂದು ಕಂಪ್ಯಾರಿಸನ್ ಹೇಳ್ಬೇಕು ಅಂದ್ರೆ, ಈಗ ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಆಯ್ತಲ್ಲ, ಅದರಲ್ಲಿ ಬಿಜೆಪಿಯಿಂದ ರಾಜ್ಯಸಭೆಗೆ ಹೋಗಿರೋರು ಯಾರು? ಯಾರಿಗಾದ್ರೂ ಗೊತ್ತಿತ್ತಾ? ಅವರೊಬ್ಬ ಸಾಮಾನ್ಯ ಕಾರ್ಯಕರ್ತರು ಬಿಜೆಪಿಯಲ್ಲಿ. ಅಂದ್ರೆ ಮೊದ್ಲಿಂದ ಅವರು ದುಡಿದು ಕಷ್ಟಪಟ್ಟು ಬಂದು ಅಂತ ಅವ್ರನ್ನ ಗುರ್ತಿಸಿ ಅವ್ರಿಗೆ ಆ ಒಂದು ಸ್ಥಾನವನ್ನ ಬಿಜೆಪಿ ಪಕ್ಷ ಕೊಟ್ರು. ಆ ಪಕ್ಷದ ಒಂದು ಸಿದ್ಧಾಂತ ಅಂದ್ರೆ ಅದು. ಇಲ್ಲಿ ನೀವು ಯಾರ ಹತ್ರ ಸಾವಿರಾರು ಕೋಟಿ ಇದೆ ಅಂದ್ರೆ ಯಾವ ರೀತಿ ನೀವು ಎಲೆಕ್ಷನ್ ಮಾಡೋಕ್ ಹೊರಟ್ರಿ? ಓಟನ್ನ ಖರೀದಿ ಮಾಡ್ತೀರಾ, ಜನರನ್ನ ಖರೀದಿ ಮಾಡ್ತೀರಾ, ಅಥವಾ ಯಾವ ಕೊಡುಗೆ ಅವ್ರಿಗೆ ಇಲ್ಲಿದೆ ಅನ್ನೋದು ಅವ್ರು ಹೇಳ್ಬೇಕು ಅವರೇನೆ. ಇದರಿಂದ ಯಾರ್ಯಾರಿಗೆ ಲಾಭ ಆಗ್ತಿದೆ ಅವರ ಒಂದು ಕ್ಯಾಂಡಿಡೇಸಿಯಿಂದ, ಇದೆಲ್ಲ ಜನ ಏನು ದಡ್ರಲ್ಲ. ಯಾವ ಕಾರಣಕ್ಕೆ ಒಬ್ಬರು ನೀವು ಕ್ಯಾಂಡಿಡೇಸಿನ ನೀವು ಸೆಲೆಕ್ಟ್ ಮಾಡ್ತಿದ್ದೀರಾ ಅನ್ನೋದು ಪ್ರಶ್ನಿಸ್ಲೇಬೇಕಾಗತ್ತೆ. ಆ ಮಂಡ್ಯ ಜನರನ್ನ ದುಡ್ಡಿಂದ ಯಾರು ಕೊಂಡ್ಕೊಳಕ್ ಆಗೋದಿಲ್ಲ ಅನ್ನೋದು ಅವ್ರು ಫಸ್ಟ್ ಅರ್ಥ ಮಾಡ್ಕೋಬೇಕಾಗಿದೆ. ಬೇರೆ ಕಡೆ ಹೇಗಾದ್ರೂ ಎಲೆಕ್ಷನ್ ನಡೆಯುತ್ತೆ ಏನೋ ನನ್ಗೆ ಗೊತ್ತಿಲ್ಲ, ಮಂಡ್ಯದಲ್ಲಿ ಆ ರೀತಿ ನಡೆಯಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.